ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಹೂಕೋಸಿನಿಂದ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಟು ಅದನ್ನು ನೀರನ್ನು ಚೆನ್ನಾಗಿ ಕುದಿಸಿದ್ದೀನಿ. ನೀರು ಕುದಿ ಬಂದ ನಂತರ ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಗೋಬಿನ ಸೇರಿಸ್ತಾಯಿದ್ದೀನಿ. ಕಾಲಿಫ್ಲವರ್ನ ಸೇರಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಹತ್ತು ನಿಮಿಷ ನೀರಲ್ಲೇ ಬಿಡ್ತೀನಿ. ಏಕೆಂದರೆ ಈ ಹೂಕೋಸಿಗೆ ತುಂಬ ಕೆಮಿಕಲ್ಸ್ ಇರೋವಂಥ ಔಷಧಿನ ಹೊಡೆದಿರ್ತಾರೆ, ಹೂ ಹುಳ ಬರುತ್ತೆ ಅಂತ ಹೊಲದಲ್ಲಿ. ಆ ಸ್ಮೆಲ್ಲು ಮತ್ತು ಆ ಕೆಮಿಕಲ್ಸ್ ರಿಮೂವ್ ಆಗಬೇಕು ಅಂದರೆ ನಾವು ಈ ಥರ ಕುದಿಯೋ ನೀರಿಗೆ ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಒಂದು ಹತ್ತು ನಿಮಿಷ ನೀರಲ್ಲೇ ಬಿಡಬೇಕು. ಬಿಟ್ಟ ನಂತರ ಅದರ ನೀರಿಂದ ಎಲ್ಲನೂ ತಕ್ಕೊಂಡು ಅದು ಬಿಸಿನ ತಣ್ಣಗಾವರೆಗೂ ಬಿಡಬೇಕು. ಬಿಟ್ಟ ನಂತರ ಈಗ ಒಂದು ಪಾತ್ರೆಗೆ ನಾನು ಎಲ್ಲ ಗೋಬಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕನಾಗಿ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನು ನಾನು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಸಾಕು ಕಾರ್ನ್ಫ್ಲೋರು. ಮತ್ತು ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ ಎರಡೆರಡು ಸ್ಪೂನ್ ಆದರೆ ಸಾಕು ಇಷ್ಟು ಗೋಬಿಗೆ. ಎರಡು ಸ್ಪೂನ್ ಮೈದಾ ಹಿಟ್ಟು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ನೀರು ಹಾಕೋಬಾರ್ದು, ಏಕೆಂದರೆ ಗೋಬಿಲೇ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ. ಅದರಿಂದ ನಾವು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡಿಕೊಂಡು ನೀರು ಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚುಮಿಸ್ಕೋಬೇಕು, ಜಾಸ್ತಿ ನೀರು ಹಾಕ್ಬಾರ್ದು, ಅದು ತೆಳ್ಳ ಆಗಬಾರ್ದು. drygobi ಮಾಡೋದ್ರಿಂದ ಅದು ಒಂದು ಸ್ವಲ್ಪ ಗಟ್ಟಿನೇ ಇರಬೇಕಾಗುತ್ತೆ ಹಿಟ್ಟೆಲ್ಲ. ಅದರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನ ಚುಮಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಮತ್ತು ಹಿಟ್ಟೂ ಸಹ ಚೆನ್ನಾಗಿ ಗೋಬಿಗೆ ಎಲ್ಲದಕ್ಕೂ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಕಲಿಸ್ಕೊಂಡು ಒಂದು ಎರಡು ನಿಮಿಷ ಬಿಡಬೇಕಾಗುತ್ತೆ. ಅದು ಉಪ್ಪು ಖಾರ ಎಲ್ಲ ಗೋಬಿಗೆ ಚೆನ್ನಾಗಿ ಹಿಡಿಬೇಕು. ಈ ರೀತಿಯಾಗಿ ಫ್ರೀ ಫ್ರೀಯಾಗಿರಬೇಕು ಗೋಬಿ. ಆ ರೀತಿಯಾಗಿ ನಾವು ಕಲಿಸ್ಕೊಂಡ ನಂತರ ಇದನ್ನು ಒಂದು ಎರಡು ನಿಮಿಷ ಸೈಡಲ್ಲಿ ಇಡ್ತೀನಿ. ಈಗ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕಾದ ನಂತರ ಒಂದೊಂದೇ ಗೋಬಿ ಹಾಕಿ ನಾವು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡು ಉರಿನ ಈಗ ಒಂದೊಂದೇ ಗೋಬಿ ಹಾಕಿ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೋಬೇಕು. ಹೊರಗಡೆ ಗೋಬಿನ ಮಕ್ಳಿಗೆ ತಿನ್ನಿಸೋದ್ರಿಂದ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾವೇ ಈ ರೀತಿಯಾಗಿ ಮನೆಯಲ್ಲಿ ಅವರು ಸ್ಕೂಲ್ ಮುಗಿಸ್ಕೊಂಡು ಬಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಮಾಡಿಕೊಟ್ರೆ ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ಇದರಲ್ಲಿ ಔಷಧಿ ಕೆಮಿಕಲ್ ರಹಿತ ಔಷಧಿ ಗುಣ ಇರುತ್ತೆ. ಅದರಿಂದ ಅವರು ಹೊರಗಡೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಈ ರೀತಿಯಾಗಿ ಎಲ್ಲ ಸೇಫ್ಟಿ ತಗೊಂಡು ನಮಗೆ ಮಾಡಿಕೊಡಲ್ಲ. ನಾವು ಮನೇಲೇ ಆದರೆ ಈ ರೀತಿಯಾಗಿ ಬಿಸಿನೀರಿಗೆಲ್ಲ ಹಾಕ್ಕೊಂಡು ಅದರಲ್ಲಿರೋ ಕೆಮಿಕಲೆಲ್ಲ ರಿಮೂವ್ ಮಾಡಿ ಗೋಬಿ ಮಾಡೋದ್ರಿಂದ ಮಕ್ಕಳಿಗೂ ಕೊಡ್ಬೋದು. ಅದರಿಂದ ಮನೇಲಿ ಈ ರೀತಿಯಾಗಿ ನಾವು ಆರೋಗ್ಯಕರವಾದ ಡ್ರೈ ಗೋಬಿನ ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಸಾಸ್ ಜೊತೆ ತಿಂತಾಯಿದ್ರೆ. ಮತ್ತು ಈವ್ನಿಂಗು ಟೀ ಜೊತೆಯೂ ಸಹ ಇದನ್ನು ನಾವು ತಿನ್ಬೋದು. ತುಂಬ ರುಚಿಕರವಾದ drygobi ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಂಬ ರುಚಿಕರವಾದ ಈವ್ನಿಂಗ್ ಸ್ನ್ಯಾಕ್ಸು drygobi ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ.